Dog Attack, ನಿಲ್ಲದ ಬೀದಿ ನಾಯಿಗಳ ಅಟ್ಟಹಾಸ, 7 ವರ್ಷದ ಬಾಲಕಿಗೆ ಗಂಭೀರ ಗಾಯ. ಎಸ್ ವೀಕ್ಷಕರೇ, ಕಲಬುರಗಿ ಜಿಲ್ಲೆ ಶಹಾಬಾದ್ ತಾಲೂಕಿನಲ್ಲಿ 7 ವರ್ಷದ ಬಾಲಕಿಯ ಮೇಲೆ ಪಕ್ಕದ ಮನೆಯವರು ಬೀದಿ ನಾಯಿ ಸಾಕಿದ್ದರಂತೆ. ಅದೇ ನಾಯಿ ಬಾಲಕಿಯ ಕಣ್ಣುಗುಡ್ಡೆಗೆ ಕಡಿದಿರುವ ಘಟನೆ ನಡೆದಿದೆ. ಈ ಘಟನೆ ತಿಳಿಯುತ್ತಿದ್ದಂತೆ ಮಗುವಿನ ತಾಯಿ ಕಲಬುರಗಿ ನಗರದ ಬಸವೇಶ್ವರ ಆಸ್ಪತ್ರೆಗೆ ತಂದು ದಾಖಲು ಮಾಡಿದ್ದಾರೆ. ಮಕ್ಕಳು ಮನೆ ಹೊರಗಡೆ ಆಟ ಆಡುವುದು ಸರ್ವೇ ಸಾಮಾನ್ಯ. ಇತ್ತೀಚೆಗೆ ಬೀದಿ ನಾಯಿಗಳ ದಾಳಿಯಿಂದ ಸಾಕಷ್ಟು ಮಕ್ಕಳು ಪ್ರಾಣ ಕಳೆದುಕೊಂಡರೆ ಇನ್ನು ಕೆಲವು ಮಕ್ಕಳು ಗಂಭೀರವಾಗಿ ಗಾಯಗೊಂಡಿರುತ್ತಾರೆ. ನಾಯಿಗಳ ದಾಳಿಗಳಿಂದ ಬಾಲಕಿಯ ಪೋಷಕರು ಬೆಚ್ಚಿ ಬಿದ್ದಿದ್ದಾರೆ. ನಾಯಿ ದಾಳಿ ಆಗುತ್ತಿರುವುದು ಇದೇ ಮೊದಲೇನಲ್ಲ. ಈ ಹಿಂದೆಯೂ ಸಹ ಸಾಕಷ್ಟು ಮಕ್ಕಳು ನಾಯಿ ದಾಳಿಗೆ ಒಳಗಾಗಿದ್ದಾರೆ. ಈಗಲಾದರೂ ಸರ್ಕಾರ ಎಚ್ಚೆತ್ತುಕೊಂಡು ಮಕ್ಕಳ ಮೇಲೆ ಆಗುತ್ತಿರುವ ನಾಯಿ ದಾಳಿಗಳನ್ನು ತಪ್ಪಿಸಿ ಮಕ್ಕಳ ಪ್ರಾಣ ಉಳಿಸಬೇಕಾಗಿದೆ.
ರೀ ಸರ್, ನನ್ನ ಹೆಸರು ಸುಮಿತ್ರಾ ರೀ. ನಮ್ಮ ಅವ್ವ ಅಪ್ಪ ರೀ. ಬೆಳಗ್ಗೆ ನಮ್ಮ ಹುಡುಗಿ ಗುಡಿಗೆ ಹೋಗ್ತೀನಂತ ಹೋಲತ್ತಿದ್ದೋಳ್ರಿ. ಅಲ್ಲಿ ನಮ್ಮ ಬಾಜು ಸಾಕ್ಯಾರ ರೀ ನಾಯಿ, ಅದು ಕಚ್ಬಿಟ್ಟದ್ರಿ. ಬೀದಿ ನಾಯಿಗೆ ಸಾಕ್ಯಾರ ರೀ ಅವರು. ಕಚ್ ಮ್ಯಾಗ ನಾವು ತೊಗೊಂಡು ಹಂಗೆ ಹಾಸ್ಪಿಟಲ್ ಹೋಗೀವಿ ರೀ. ನಾವು ಶಾಬಾದ್ನಾಗ ಇರ್ತೀವಿ ರೀ. ನಾವು ತೊಗೊಂಡು ಹಾಸ್ಪಿಟಲ್ ಹೋದ ತಕ್ಷಣ ಆ್ಯಂಬುಲೆನ್ಸ್ ಅದು ಎಲ್ಲ ಬರ್ದು ಕೊಟ್ಟರು ರೀ ಅವರು. ಮತ್ತು ನಾವು ಸರ್ಕಾರಿ ಹಾಸ್ಪಿಟಲ್ ಬಂದೀವಿ ರೀ. ಅವರು ಯಾರೂ ಹಿಡ್ದಿಲ್ಲ ರೀ ನಮಗೆ. ಅಲ್ಲಿ ಸರ್ಜರಿ ಹಾಸ್ಪಿಟಲ್ ಇಲ್ಲಮ್ಮ ನಂಬಲ್ಲಿ ಅಂತ ಕಳಿಸ್ಬಿಟ್ಟರು ರೀ. ನಾವು ಬಸವೇಶ್ವರ ಹಾಸ್ಪಿಟಲ್ ಬಂದೀವಿ ರೀ ಸರ್. ಈಗ ನಮ್ಮ ಪೋರಿ ಬೊಕ್ಕುಳ್ ಸೀರಿಯಸ್ ಆಳ್ರಿ. ಬೀದಿ ನಾಯಿಗಳು ಬೊಕ್ಕುಳ್ ತ್ರಾಸ್ ಕೊಟ್ಟವ್ರಿ. ನಾವು ಬಾಜು ಅವ್ರ ಮನೆ ಬಬ್ಲೋರಿಗೆ ಹೇಳಿದೇವು ರೀ, ನಿಮ್ಮ ನಾಯಿ ಕಚ್ಲಕ್ ಬರ್ತದಂತ ಹೇಳಿದ್ರೆ ಬೊಕ್ಕುಳ್ ಸಲ ಹೇಳಿದೆವು, ಅವ್ರು ಇಗ್ನೋರ್ ಮಾಡ್ಯಾರ ರೀ. ಈಗ ಅವ್ರ ನಾಯಿ ನಮ್ಮ ಪೋರಿ ಬೊಕ್ಕುಳ್ ಕಚ್ಚದ್ರಿ. ನಮ್ಗೆ ರಿಕ್ವೆಸ್ಟ್ ಮಾಡಿರಿ, ನಾಯಿಗಳು ಎಷ್ಟು ಭೀ ಬೀದಿ ನಾಯಿಗಳು ಅವು ಅಷ್ಟು ತೊಗೊಂಡು ಹೋಗ್ಬಿಡ್ರಿ.
ಹುಡುಗಿ ಕಂಡೀಷನ್ ಏನು?
ಬೊಕ್ಕುಳ್ ಸೀರಿಯಸ್ ಆಳ್ರಿ ಹುಡುಗಿ. ನೀವು ಬೇಕಾದ್ರೆ ಫೋಟೋ ವಿಡಿಯೋ ಎಲ್ಲ ತೊಗೋರಿ.
ಅದು ನಾವು ಎಲ್ಲಿ ನಾಯಿ ಎಲ್ಲಿ ಕಚ್ಚಿದ್ರಿ ಮೇಡಮ್?
ಕಣ್ಣಿಗೆ ಕಚ್ಚದ್ರಿ, ಕಣ್ಣಿಗೆ ಇಲ್ಲಿ ಇದು ಎಲ್ಲ ಕಚ್ಚದ್ರಿ.
ಕಣ್ಣಿಗೆ, ತಲೆಗೆ, ಇಲ್ಲಿ ಕಿವಿಗೆ.
ಬೆಳಗ್ಗೆ ಎಷ್ಟು ಗಂಟೆಗೆ ಐತೆ?
ಬೆಳಗ್ಗೆ 7 ಗಂಟೆ 8 ಗಂಟೆಗೆ ಆಗ್ಯದ್ರಿ ಸರ್.
ತಮ್ಮ ಹುಡುಗಿಗೆ
ನಮ್ಗೆ ಯಾರೂ ಎಲ್ಪ್ ಮಾಡಿಲ್ಲ ರೀ. ನಮ್ಮ ಅಮ್ಮ ನಾವು ಇಬ್ಬರು ಹಾಸ್ಪಿಟಲ್ ತೊಗೊಂಡು ಓಡೋಗ್ಬಿಟ್ಟಿವಿ ರೀ.
ಬರೇ ಒಂದು ತಮ್ಮ ಹುಡುಗಿಗೆ ಕಚ್ಚಿದ್ರಿ ಮತ್ತು ಬೇರೆ ಬೇರೆ ಕಚ್ಚಿದ್ರಿ?
ಇಬ್ಬರಿಗೆ ಕಚ್ಚದ್ರಿ. ಅವ್ರು ಯಾರು ನಮಗೆ ಗೊತ್ತಿಲ್ಲ ರೀ. ಅವರು ಅನ್ನತ್ತಿದ್ರು ರೀ, ಕಚ್ಚದ ಕಚ್ಚದ ಅಂತ ಹೇಳಿದ್ರು.
ನಮಗೆ ಗೊತ್ತಿಲ್ಲ ರೀ, ಅವರು ಕಚ್ಚದಂತ ಅವ್ರು ಸರ್ಕಾರ ದವಾಖಾನಿಗೆ ಬಂದರು.
ಅವರು ಓಡೋಗ್ಬಿಟ್ರು ರೀ. ನಾವು ಭೀ ತೊಗೊಂಡು ಹಂಗೆ ತೊಗೊಂಡು ಹೋಗ್ಬಿಟ್ಟೀವಿ ರೀ.
ಶಾಬಾದ್ ನೀವು ಡೈರೆಕ್ಟ್ ಇಲ್ಲಿ
ಹಾಂ, ಶಾಬಾದ್ ನಿಂತು ಸರ್ಕಾರಿ ಹಾಸ್ಪಿಟಲ್ ಬಂದೀವಿ ರೀ ನಾವು.
ಹಾಂ.
ಸರ್ಕಾರ ನಿಂತು ಅವರು ಸರ್ಜರಿ ಇಲ್ಲ ಅಂತಂದ್ರು ರೀ. ನಮ್ಮ ಪೋರಿಗೆ ಮತ್ತು ಬಸವೇಶ್ವರ ಬರ್ದು ಕೊಟ್ಟಾರ ರೀ. ಬಸವೇಶ್ವರ ಬಂದೀವಿ ರೀ.
ಎಲ್ಲ ಟ್ರೀಟ್ಮೆಂಟ್ ಮಾಡಿದ್ದೆ?
ಏನೂ ಮಾಡಿಲ್ಲ ರೀ. ನಾವು ಬರೀ ಒಂದು ಇಂಜೆಕ್ಷನ್ ಕೊಟ್ಟಾರ ರೀ, ಆಯ್ತು ರೀ.
ವಯಸ್ಸು ಎಷ್ಟು ರೀ ಹುಡುಗಿ?
7 ವರ್ಷ ರೀ.
ಹೆಸರು ರೀ?
ದೀಪಾಲಿ ರೀ.
ಮತ್ತು ತಮ್ಮ ಹೆಸರು ರೀ?
ನನ್ನ ಹೆಸರು ಸುಮಿತ್ರಾ ರೀ.
ತಾವು ಯಾರು?
ತಾವು ಅದು.
ಅತ್ತಿ ರೀ.
ಅವ್ರ ತಂದೆ ತಾಯಿ?
ಅವ್ರ ತಂದೆ ತಾಯಿ ಪೂನಾಕಾರ ರೀ, ಹೊಂಟಾರ ರೀ. ಈಗ ಸಾಯಂಕಾಲ ಬರ್ತಾರೆ ರೀ.
ಸಾಯಂಕಾಲ ಬರ್ತಾರೆ.
ಹ್ಞೂ.
ಅದು ಬೀದಿ ನಾಯಿ ಮೇಡಮ್ ಸಾಕಿದ ನಾಯಿ?
ಬೀದಿ ನಾಯಿ ಸಾಕ್ಯಾರ ರೀ ಅವ್ರು.
ಬೀದಿ ನಾಯಿ ಅದು.
ಬೀದಿ ನಾಯಿ ಸಾಕ್ಯಾರ ರೀ. ಒಳ್ಳೆಯ ಒಂದು 8 8 7 ಅವ್ರಿ ಅವರು. ಸಣ್ಣ ಸಣ್ಣ ಮಕ್ಕಳು ಭೀ ಅವ್ರಿ ಅದ್ರು.
ಹ್ಞೂ.
ಅದು ಒಂದೊಂದು ಸಲ ಎಗ್ರಿ ಆಗ್ತದೆ ರೀ. ಅಗ್ರಿಯಾಗಿ ಸಿಟ್ಟು ಬಂತು ಎಸ್ ಕಚ್ ಬಿಡ್ತದೆ ರೀ. ನಾ ಭೀ ಗಾಡಿ ತೊಗೊಂಡು ಹೋಗೋ ಟೈಮಿಗೆ ಎಷ್ಟೋ ಸಲ ಹಿಂದೆ ಬೆನ್ನು ತಿಕ್ಕೇದ್ರಿ. ಅವ್ರಿಗೆ ಹೇಳಿದ್ರೆ ಅವ್ರು ಇಗ್ನೋರ್ ಮಾಡ್ಯಾರ ರೀ. ಈಗ ನಮ್ಮ ಪೋರಿ ಬಕ್ಕು ಸೀರಿಯಸ್ ಅದ ರೀ.
ಎಷ್ಟು ಸಲ ಹೇಳಿದ್ರಿ ನೀವು ಅವ್ರಿಗೆ?
ಬೊಕ್ಕು ಸಲ ಹೇಳೀವಿ ರೀ ನಾವು, ನಿಮ್ಮ ನಾಯಿ ಕಚ್ಲಕ್ ಬರ್ತದಂತ. ನಮ್ಮ ಅಮ್ಮ ಅಪ್ಪ ಯಾವಾಗ ಭೀ ಬಡ್ಗಿ ತೊಗೊಂಡೆ ನಿಂದಿರ್ತಾರೆ ರೀ. ನಮ್ಮ ಮಕ್ಕಳು ಬರೋ ಟೈಮಿಗೆ, ಸಾಲಿಗೆ ಹೋಗೋ ಟೈಮಿಗೆ, ಬರೋ ಟೈಮಿಗೆ, ಟ್ಯೂಷನಿಗೆ ಎಲ್ಲ ಪ್ರಾಬ್ಲಮ್ಮೇ ರೀ ನಮ್ಮ ನಾಯಿಗಳಲ್ಲಿ.